ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸಂಕಷ್ಟರ ಚತುರ್ಥಿ ಅಂದರೆ ವಿಘ್ನರಾಜನ ಸಂಕಷ್ಟರ ಚತುರ್ಥಿ. ಇವತ್ತು ಸಂಕಷ್ಟರ ಚತುರ್ಥಿ ಇರೋದ್ರಿಂದ ನಾನು ಯಾವ ರೀತಿ ಎಲ್ಲ ತಯಾರಿ ಮಾಡಿಕೊಂಡೆ, ಯಾವ ರೀತಿ ಪೂಜೆ ಮಾಡಿಸ್ದೆ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ಸಂಕಷ್ಟರ ಚತುರ್ಥಿ ದಿನ ನಾನು ಯಾವ ರೀತಿ ಪೂಜೆಯನ್ನು ಮಾಡಿದೆ ವಿಶೇಷವಾಗಿ ಅಂತ ನೋಡೋಣ. ಮೊದಲು ನಾವು ಗಣೇಶನನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇವತ್ತು ವಿಶೇಷವಾಗಿ ಸಂಕಷ್ಟರ ಚತುರ್ಥಿಯನ್ನು ಪೂಜೆ ಮಾಡ್ತಾ ಇದ್ದೀನಿ. ಅದು ಯಾಕೆ ಅಂತ ಅಂದರೆ, ನಾವಿರುವಂಥ ಜಾಗದಲ್ಲಿ ಗೌರಿ ಗಣೇಶನನ್ನು ಕೂರಿಸಿದ್ದಾರೆ, ಅದಕ್ಕೋಸ್ಕರ ಸಂಕಷ್ಟರ ಚತುರ್ಥಿ. ಆದ್ರಿಂದ ಇವತ್ತು ತುಂಬಾನೇ ವಿಶೇಷವಾಗಿ ನಾನು ಆಚರಣೆ ಮಾಡ್ತಾ ಇದ್ದೀನಿ. ಅಂದರೆ ನಿಮಗೂ ಕೂಡ ಗೊತ್ತಿರುತ್ತೆ, ಗೌರಿ ಗಣೇಶನನ್ನು ಬೀದಿ ಬೀದಿನಲ್ಲೂ ಕೂಡ ಕೂರಿಸ್ಬಿಟ್ಟು ಆಚರಣೆ ಮಾಡುವಂಥದ್ದು. ಇದೆಲ್ಲ ಕೂಡ ಪ್ರತಿಯೊಂದು ಏರಿಯಾದಲ್ಲೂ ಕೂಡ ನಡೀತಾನೆ ಇರುತ್ತೆ. ಅವ್ರವ್ರಿರೋಂಥ ಜಾಗದಲ್ಲಿ ಎಲ್ಲ ಕಡೆನೂ ಕೂಡ ಆಚರಣೆ ಮಾಡುವಂಥದ್ದು. ಅದಕ್ಕೋಸ್ಕರನೇ ಗೌರಿ ಗಣೇಶನನ್ನ ನಾವಿರುವಂಥ ಜಾಗದಲ್ಲಿ, ಅಂದರೆ ನಾನಿರುವಂಥ ಜಾಗದಲ್ಲಿ ಪ್ರತಿ ವರ್ಷನೂ ಸಂಕಷ್ಟರ ಚತುರ್ಥಿಗೆನೆ ಗೌರಿ ಗಣೇಶನನ್ನ ಕೂರಿಸುವಂಥದ್ದು. ಅದಕ್ಕೆಲ್ಲ ನಾನು ಯಾವ ರೀತಿ ಸಿದ್ಧತೆ ಮಾಡಿಕೊಂಡೆ, ಏನು ಮಾಡಿಕೊಂಡೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದೆಲ್ಲ ಆಚರಣೆಗಳು ಕೂಡ ನೀವಿರುವಂಥ ಜಾಗದಲ್ಲೂ ಕೂಡ ನಡೀತಾನೆ ಇರುತ್ತೆ ಅಲ್ವಾ? ನಾವು ಸುಮ್ಮ ಸುಮ್ಮನೆ ಈಗ ಗೌರಿ ಗಣೇಶನನ್ನು ಬೀದಿ ಬೀದಿನಲ್ಲಿ ಕೂರಿಸೋದು ಮತ್ತು ಅಣ್ಣಮ್ಮ ಮಾರಮ್ಮ ಕೂರಿಸೋದು, ಇದೆಲ್ಲ ಸುಮ್ಮ ಸುಮ್ಮನೆ ಕೂರಿಸ್ತಾರೆ ಅಂತ ನೀವು ಅಂದ್ಕೊಂಡಿದ್ದೀರಾ? ಈ ಥರ ಯಾಕೆ ಗೌರಿ ಗಣೇಶನನ್ನು ಮತ್ತು ಅಣ್ಣಮ್ಮ ಮಾರಮ್ಮ ಈ ರೀತಿ ದೇವರುಗಳನ್ನು ಯಾಕೆ ಬೀದಿ ಬೀದಿನಲ್ಲಿ ಕೂರಿಸ್ತಾರೆ ಅಂತ ಅಂದರೆ, ನಾನೇನು ಅರ್ಥ ಮಾಡ್ಕೊಂಡಿದ್ದೀನೋ ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅಕಸ್ಮಾತ್ ಏನಾದ್ರು ನಿಮಗೆ ಇದ್ರ ಬಗ್ಗೆ ಬೇರೆ ರೀತಿ ಗೊತ್ತಿದ್ದರೆ ನನಗೂ ಕೂಡ ತಿಳಿಸ್ಕೊಡಿ. ಈ ದಿನ ಸಂಕಷ್ಟರ ಚತುರ್ಥಿ ಅಂದರೆ ವಿಘ್ನರಾಜನ ಚತುರ್ಥಿ. ಗೌರಿ ಗಣೇಶನೇ ಆಗಿರ್ಬೋದು ಅಥವಾ ಅಣ್ಣಮ್ಮ ಮಾರಮ್ಮನೇ ಆಗಿರ್ಬೋದು, ಯಾಕೆ ನಾವು ಬೀದಿ ಬೀದಿನಲ್ಲಿ ಕೂರಿಸ್ತೀವಿ ಅಂತ ಅಂದರೆ, ನಾವು ಈ ದೇವತಾ ಕಾರ್ಯಗಳನ್ನು ಮಾಡಿಲ್ಲ ಅಂತಂದರೆ ಆ ಜಾಗದಲ್ಲಿ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ. ವಯಸ್ಸಿಗೆ ಬಂದಂಥ ಮಕ್ಕಳೇ ಸಾಯೋದು, ಮತ್ತು ತೀರ್ ಹೋಗೋದು, ಸೂಸೈಡ್ ಮಾಡ್ಕೊಳ್ಳೋದು, ಮತ್ತು ಆಕ್ಸಿಡೆಂಟ್ ಆಗೋದು, ಮತ್ತು ಮಕ್ಕಳುಗಳು ಮನೆಯಲ್ಲಿ ಅನಾರೋಗ್ಯದಿಂದ ಬಳಲೋದು, ನಾವು ಏನೇ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ರೂ ಕೂಡ ಅದು ಆಗ್ತಾನೇ ಇಲ್ಲದೆ ಇರೋದು, ಅಡೆತಡೆಗಳು ಬರ್ತಾ ಇರೋದು, ಏನೋ ಒಂದು ನೆಗೆಟಿವ್ ಎನರ್ಜಿ ಅಂತ ಇರುತ್ತೆ.
ಇದಿಷ್ಟೇ ಅಲ್ಲ, ತುಂಬಾ ಸಮಸ್ಯೆಗಳು ಕೂಡ ಇರುತ್ತೆ. ಅದಕ್ಕೋಸ್ಕರನೇ ಆ ಒಂದು ನೆಗೆಟಿವ್ ಎನರ್ಜಿ ಆ ಇರೋವಂಥ ಜಾಗದಲ್ಲಿ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ದೇವತಾ ಕಾರ್ಯಗಳನ್ನು ಮಾಡ್ತಾರೆ. ಇದೇ ರೀತಿಯೇ ಗಂಡು ದೇವರೇ ಆಗಿರ್ಬೋದು ಅಥವಾ ಹೆಣ್ಣು ದೇವರೇ ಆಗಿರ್ಬೋದು, ಬೀದಿ ಬೀದಿನಲ್ಲಿ ಕೂರಿಸುವಂಥದ್ದು. ನೋಡಿ, ನಿಮಗೂ ಕೂಡ ಕೇಳಿಸ್ತಿರ್ಬೋದು, ತಮಟೆ ಸೌಂಡ್ ಎಲ್ಲ ಬರ್ತಾ ಇದೆ. ಒಂದೇ ಒಂದಿನ ಕೂರಿಸೋವಂಥದ್ದು ನಮ್ಮ ಏರಿಯಾದಲ್ಲಿ. ಅಂದರೆ ಇವತ್ತಿನ ಬೆಳಗ್ಗೆ ಗೌರಿ ಗಣೇಶನನ್ನು ಇಟ್ಬಿಟ್ಟು ಇವತ್ತಿನ ರಾತ್ರಿನೇ ವಿಸರ್ಜನೆ ಮಾಡೋದು. ನಾನಿಲ್ಲಿ ವಿಶೇಷವಾಗಿ ಇಪ್ಪತ್ತೊಂದು ಕರ್ಜಿಕಾಯಿನ ಹಾರವಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇಪ್ಪತ್ತೊಂದು ಸಂಖ್ಯೆ ಅಂತೂ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಇಪ್ಪತ್ತೊಂದು ಸಂಖ್ಯೆ ಅಂದರೆ ಗಣೇಶನಿಗೆ ತುಂಬಾ ಇಷ್ಟವಾದ ಸಂಖ್ಯೆ. ಕರ್ಜಿಕಾಯಿ ಹಾರ ಅಂತೂ ಮಾಡಿದ್ದಾಯಿತು. ಇನ್ನು ಅತಿ ಮುಖ್ಯವಾಗಿ ಗರಿಕೆ. ಗರಿಕೆ ಅಂತೂ ಸಂಕಷ್ಟರ ಚತುರ್ಥಿ ದಿನ ಗಣೇಶನಿಗೆ ಇಡಲೇಬೇಕು. ಇಲ್ಲಿ ನಾನು ಗರಿಕೆಯನ್ನು ಇಪ್ಪತ್ತೊಂದು ತೊಗೊಂಡಿದ್ದೀನಿ. ಅಂದರೆ ಒಂದೊಂದರಲ್ಲೂ ಕೂಡ ಇಪ್ಪತ್ತೊಂದು ಗರಿಕೆನ ಇಟ್ಬಿಟ್ಟು ನಾನು ಗಂಟು ಹಾಕೊಂಡಿದ್ದೀನಿ. ಒಂದೊಂದು ಗರಿಕೆ ಕಟ್ಟಲ್ಲೂ ಕೂಡ ಇಪ್ಪತ್ತೊಂದು ಇದೆ. ಇದೇ ರೀತಿನೇ ನಾನು ಇಪ್ಪತ್ತೊಂದು ಗರಿಕೆ ಕಟ್ಟನ್ನು ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಕೂಡ ಹಾರದ ರೀತಿಲಿ ನಾನು ಇದನ್ನು ಕಟ್ಕೊತೀನಿ. ಗರಿಕೆ ಹಾರವನ್ನು ಯಾವ ರೀತಿ ಮಾಡ್ಕೋಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಕಟ್ಟು ಗರಿಕೆಯನ್ನು ತೊಗೊಂಡಿದ್ದೀನಿ. ಇದು ಹತ್ತು ರೂಪಾಯಿ ಅಷ್ಟೇ. ನೀವು ಇಪ್ಪತ್ತೊಂದು ಗರಿಕೆ ಕಟ್ಟನ್ನು ಮಾಡ್ಕೋಬೇಕು ಅಂತ ಅಂದರೆ ಎರಡು ಕಟ್ಟು ಬೇಕಾಗುತ್ತೆ. ಹತ್ತತ್ತು ರೂಪಾಯಿದು ಎರಡು ಕಟ್ಟು ಗರಿಕೆ ಕಟ್ಟು ತೊಗೋಬೇಕು. ಎರಡು ಕಟ್ಟು ಗರಿಕೆ ಕಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ನೀವು ಇಪ್ಪತ್ತೊಂದು ಗರಿಕೆನ ಇಟ್ಬಿಟ್ಟು ಅದಕ್ಕೆ ಒಂದು ಗಂಟನ್ನು ಹಾಕ್ಬಿಟ್ಟು ನೀವು ಜೋಡಿಸ್ಕೋಬೇಕು. ಗಣಪತಿಗೆ ನಾವೇನು ಕೊಡ್ತೀವೋ ಬಿಡ್ತೀವೋ, ಆದರೆ ಗರಿಕೆ ಕೊಟ್ಟರೆ ಅಂತೂ ತುಂಬಾ ಒಳ್ಳೆಯದು. ಈ ವಿಶೇಷವಾದ ಸಂಕಷ್ಟರ ಚತುರ್ಥಿಗೆ ನಾನು ಈ ರೀತಿ ಇಪ್ಪತ್ತೊಂದು ಗರಿಕೆಯಿಂದ ಹಾರವನ್ನು ಮಾಡ್ಕೊಂಬಿಟ್ಟು ಗಣಪತಿಗೆ ಅರ್ಪಿಸ್ತಾ ಇದ್ದೀನಿ. ನಾವು ಮಾಡುವಂಥ ಎಲ್ಲ ಕೆಲಸದಲ್ಲಿ, ನಾವು ಮಾಡುವಂಥ ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ವಿಘ್ನಗಳು ಇರಬಾರ್ದು ಅಂತ ಅಂದರೆ ನಾವು ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಇವಾಗ ನಿಮಗೆ ಏನೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಸಂಕಲ್ಪ ಇರುತ್ತೆ ಅಂದ್ಕೊಳ್ಳಿ. ಆವಾಗ ನಿಮಗೆ ಇಷ್ಟ ಆಗಿರುವಂಥ ದೇವ್ರಿಗೆ ನೀವು ವ್ರತ ಪೂಜೆ ಮಾಡ್ತಿರ್ತೀರ. ಇಲ್ಲ ಅಂದರೆ ಇಂಥ ಕೆಲಸಕ್ಕೆ ಇಂಥ ದೇವ್ರ ಪೂಜೆನೇ ಮಾಡಬೇಕು, ವ್ರತ ಮಾಡಬೇಕು ಅಂತಲೂ ಕೂಡ ಇರುತ್ತೆ. ಆದರೆ ನೀವು ಯಾವುದೇ ವ್ರತ ಪೂಜೆ ಮಾಡಿದ್ರೂ ಕೂಡ ಒಂದು ವ್ರತ ಪೂಜೆ ನೀವು ಗಣಪತಿಗೆ ಸಲ್ಲಿಸಿ, ಆಗ ನಿಮಗೆ ನೀವು ಅಂದ್ಕೊಂಡಿರುವಂಥ ಕೆಲಸ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಇವಾಗ ಇಪ್ಪತ್ತೊಂದು ಗರಿಕೆ ಕಟ್ಟನ್ನು ಮಾಡಿದ್ದಾಗಿದೆ. ಇವಾಗ ನೋಡಿ, ಗರಿಕೆ ಕಟ್ಟು ಇರುತ್ತಲ್ವ, ಆ ತುದಿ ಏನಿರುತ್ತೆ ಅಲ್ಲಿ ಒಂದು ಸಾವಂತಿಗೆ ಹೂವನ್ನ ಇಟ್ಬಿಟ್ಟು ಈ ರೀತಿ ಕೂಡ ನೀವು ಹಾರವನ್ನು ಮಾಡ್ಕೋಬೋದು, ಅಂದರೆ ಗರಿಕೆ ಹಾರವನ್ನು ಮಾಡ್ಕೋಬೋದು. ನಾನು ನಿಮಗೆ ಎರಡು ರೀತಿನಲ್ಲಿ ಗರಿಕೆ ಹಾರ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಹೂವನ್ನ ಇಟ್ಬಿಟ್ಟು, ಅಂದರೆ ಸಾವಂತಿಗೆ ಹೂವಾದರೂ ಸರಿನೇ ಅಥವಾ ರೋಸ್ ಇದ್ರೂ ಸರಿನೇ, ನಿಮಗೆ ಯಾವುದು ಹೂವು ಸಿಗುತ್ತೋ ಆ ಹೂವನ್ನು ಈ ರೀತಿ ತುದಿಗೆ ಇಟ್ಕೊಂಡ್ಬಿಟ್ಟು, ಅಂದರೆ ನೀವು ಗರಿಕೆ ಗಂಟು ಹಾಕೊಂಡಿರ್ತೀರಲ್ವಾ, ಅಲ್ಲಿ ನೀವು ಹೂವನ್ನ ಇಟ್ಬಿಟ್ಟು ಈ ರೀತಿ ಹೂ ಕಟ್ಟೋ ರೀತಿಲಿ ಆರಾಮ್ಸೆ ನೀವು ಕಟ್ಕೊಂಡು ಹೋಗ್ಬೋದು. ಈ ರೀತಿ ಹೂವಿನಿಂದ ನೀವು ಗರಿಕೆನ ಕಟ್ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇ ರೀತಿನೇ ಇಪ್ಪತ್ತೊಂದು ಗರಿಕೆ ಕಟ್ಟು ನೀವು ಇಟ್ಕೊಂಡಿದ್ದೀರಲ್ಲ, ಒಂದೊಂದು ಸಾವಂತಿಗೆ ಹೂವನ್ನ ಇಟ್ಬಿಟ್ಟು ನೀವು ಈ ರೀತಿ ನೀವು ಕಟ್ಕೊಂಡು ಹೋಗ್ಬೇಕು. ಗರಿಕೆಯಿಂದ ಮಾಡಿದಂಥ ಹೂಮಾಲೆ ಕಟ್ಟೋದಿಕ್ಕೆ ತುಂಬಾ ಈಸಿ, ಏನೂ ಕೂಡ ಕಷ್ಟ ಇಲ್ಲ. ಯಾರು ಬೇಕಾದರೂ ಇದನ್ನು ಆರಾಮ್ಸೆ ಕಟ್ಬೋದು. ನಿಮಗೆ ಹೂವು ಕಟ್ಟೋದಿಕ್ಕೆ ಬಂದರೆ ನೀವು ಯಾವ ಹೂವು ಆದರೂ ಕೂಡ ನೀವು ಆರಾಮ್ಸೆ ಕಟ್ಬೋದು. ನಾವು ಯಾವುದೇ ದೇವ್ರಿಗೆ ಏನೇ ಅರ್ಪಿಸಿದ್ರು ಕೂಡ ಅಂತಂಥ ದೇವ್ರಿಗೆ ಏನು ಇಷ್ಟನೋ ಅದನ್ನ ಇಡೋದ್ರಿಂದ ತುಂಬಾ ಶ್ರೇಷ್ಠ. ಇನ್ನು ಗಣೇಶನಿಗೆ ಸಮರ್ಪಿತವಾದ ತಿಂಗಳಲ್ಲಿ ಚಂದ್ರನ ಹದಿನೈದು ದಿನಗಳ ಕೃಷ್ಣ ಪಕ್ಷ, ಅಂದರೆ ನಾಲ್ಕನೇ ದಿನದ ಪವಿತ್ರ ದಿನ ಆಗಿರುತ್ತೆ. ಈ ದಿನ ನಾವು ಗಣೇಶನನ್ನ ಪೂಜೆ ಮಾಡೋದ್ರಿಂದ ನಮ್ಮ ಜೀವನದ ಎಲ್ಲ ಸಂಕಷ್ಟಗಳು ಮತ್ತು ಅಡೆತಡೆಗಳು ನಿವಾರಣೆ ಆಗುತ್ತೆ. ಅದರಲ್ಲೂ ಮಂಗಳವಾರ ಬರುವಂಥ ಚತುರ್ಥಿಯನ್ನ ಅಂಗಾರಕ ಸಂಕಷ್ಟರ ಚತುರ್ಥಿ ಅಂತಲೂ ಕೂಡ ಕರಿತೀವಿ. ಈಗ ಒಂದು ರೀತಿಲಿ ನಾನು ಗರಿಕೆ ಮಾಲೆಯನ್ನ ಮಾಡುವಂಥದ್ದನ್ನ ತಿಳಿಸಿದ್ದೀನಿ. ಇವಾಗ ಇನ್ನೊಂದು ರೀತಿನಲ್ಲಿ ತಿಳಿಸ್ತಾ ಇದ್ದೀನಿ. ಕೃಷ್ಣ ಪಕ್ಷದ ಹುಣ್ಣಿಮೆಯ ನಂತರ ಬರೋ ಕತ್ತಲೆಯ ಹದಿನೈದು ದಿನಗಳ ನಾಲ್ಕನೇ ದಿನವನ್ನ ಸಂಕಷ್ಟಿ ಚತುರ್ಥಿ ಎಂದು ಕರಿತೀವಿ. ಗರಿಕೆ ಮಾಲೆಯನ್ನ ಇನ್ನೊಂದು ರೀತಿನಲ್ಲಿ ಕಟ್ಟೋದನ್ನ ತಿಳಿಸ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಇಪ್ಪತ್ತೊಂದು ಗರಿಕೆನ ಕಟ್ಟಿಟ್ಕೊಂಡಿದ್ದೀರಾ, ಅದನ್ನ ಒಂದೊಂದೇ ತೊಗೊಂಡ್ಬಿಟ್ಟು ಈ ರೀತಿ ಹೂ ಕಟ್ಟೋ ರೀತಿಲಿ ಕಟ್ಕೊಂಡು ಹೋಗೋದು ಅಷ್ಟೇ. ತುಂಬಾನೇ ಸುಲಭವಾಗಿ ಅತಿ ಕಡಿಮೆ ಸಮಯದಲ್ಲಿ ನೀವು ಈ ಮಾಲೆಯನ್ನ ಮಾಡ್ಬೋದು. ಎರಡು ವಿಧಾನದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಯಾವ್ದು ಈಸಿ ಅನ್ಸುತ್ತೋ ನೀವು ಆ ರೀತಿ ಮಾಡ್ಕೋಬೋದು. ನಿಮ್ಮದು ಯಾವುದೇ ಸಂಕಲ್ಪ ಇದ್ರೂ ಕೂಡ ಈ ರೀತಿ ನೀವು ಮಾಲೆಯನ್ನು ಮಾಡಿಬಿಟ್ಟು ಗಣಪತಿಗೆ ಅರ್ಪಿಸಿ ತುಂಬಾನೇ ಒಳ್ಳೆಯದು. ಒಟ್ಟಿನಲ್ಲಿ ಇಪ್ಪತ್ತೊಂದು ಗರಿಕೆ ಇರಬೇಕು, ಹಾಗೆ ಇಪ್ಪತ್ತೊಂದು ಗರಿಕೆಯ ಕಟ್ಟು ಇರಬೇಕು. ನಿಮಗೆ ಶಕ್ತಿ ಇದ್ದರೆ ನೀವು ನೂರ ಎಂಟು ಕೂಡ ನೀವು ಮಾಡ್ಕೋಬೋದು ಈ ಮಾಲೆಯನ್ನು, ತುಂಬಾನೇ ಒಳ್ಳೆಯದು. ನೀವು ಗಣಪತಿಗೆ ಏನೂ ಅರ್ಪಿಸಿಲ್ಲ ಅಂದರೂ ಪರವಾಗಿಲ್ಲ, ಈ ಒಂದು ಗರಿಕೆನ ಅರ್ಪಿಸಿ ಸಾಕು. ನೋಡಿ, ಇದೇ ರೀತಿನೇ ಇಪ್ಪತ್ತೊಂದು ಗರಿಕೆ ಕಟ್ಟನ್ನು ಇವಾಗ ಕಟ್ಕೊತೀನಿ. ಇವಾಗ ಗರಿಕೆಯಿಂದ ಮಾಲೆಯನ್ನು ಮಾಡ್ಕೊಂಡಿದ್ದಾಯಿತು. ನೋಡಿ, ಈ ರೀತಿ ಇದೆ. ನೋಡ್ತಾ ಇದ್ದೀರಲ್ವ, ತುಂಬಾ ಈಸಿಯಾಗಿ ತುಂಬಾ ಅತಿ ಕಡಿಮೆ ಸಮಯದಲ್ಲಿ ನೀವು ಈ ಮಾಲೆಯನ್ನು ಮಾಡ್ಕೋಬೋದು. ಗರಿಕೆ ಮಾಲೆಯನ್ನು ಮಾಡ್ಕೊಂಡಿದ್ದಾಯಿತು. ಇವಾಗ ಕಣಗ್ಲೆ ಹೂವನ್ನು ಕಟ್ಕೊತಾ ಇದ್ದೀನಿ. ಫೈನಲಿ ಹೂವನ್ನ ಕಟ್ಟಿದ್ದಾಯಿತು. ನೋಡಿ, ಈ ರೀತಿ ಇದೆ.
ಇನ್ನು ಇದ್ರ ಜೊತೆಗೆ ಮಡ್ಲಕ್ಕಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಗೌರಮ್ಮನಿಗೋಸ್ಕರ ಮಡ್ಲಕ್ಕಿನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಕೂಡ ಒಂದು ತಟ್ಟೆನಲ್ಲಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಿರ್ಬೋದು, ಕರ್ಜಿಕಾಯಿ ಆಗಿರ್ಬೋದು, ಹೂಮಾಲೆ ಆಗಿರ್ಬೋದು, ಮತ್ತು ಗರಿಕೆ ಮಾಲೆನೂ ಆಗಿರ್ಬೋದು, ಮತ್ತು ಮಡ್ಲಕ್ಕಿ, ಇದಿಷ್ಟನ್ನು ಕೂಡ ತಟ್ಟೆನಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಪ್ರಸಾದಕ್ಕೋಸ್ಕರ ನಾನು ಕಡಲೆಕಾಳು ಉಸ್ಲಿನ ಮಾಡಿಟ್ಟಿದ್ದೀನಿ. ಸಂಕಷ್ಟರ ಚತುರ್ಥಿಗೆ ನಾನು ಈ ರೀತಿ ತಯಾರಿನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿರೋದನ್ನ ಒಂದು ತಟ್ಟೆನಲ್ಲಿ ಜೋಡಿಸ್ಕೊಂಡ್ಬಿಟ್ಟು, ಮತ್ತು ಪ್ರಸಾದನೂ ಕೂಡ ಅಷ್ಟೇ ಒಂದು ಪಾತ್ರೆಯಲ್ಲಿ ಹಾಗೆ ಇಟ್ಟಿದ್ದೀನಿ. ಹೋಗುವಂಥ ಟೈಮ್ನಲ್ಲಿ ಒಂದು ಚಿಕ್ಕ ಬಕೆಟ್ಗೆ ಹಾಕೊಂಡು ಹೋಗೋಣ ಅಂದ್ಬಿಟ್ಟು ಪಾತ್ರೆನಲ್ಲಿ ಹೇಗಿತ್ತು ಹಾಗೇನೆ ಇವಾಗ ಪೂಜೆಗೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆಲ್ಲನೂ ಕೂಡ ನಾನು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು, ಸಂಕಲ್ಪ ಮಾಡಿಬಿಟ್ಟು, ಪೂಜೆನ ಮಾಡಿಬಿಟ್ಟು ಮಂಗಳಾರತಿನ ಮಾಡಿಟ್ಟಿದ್ದೀನಿ. ಯಾವಾಗಲೇ ಆಗಲಿ ದೇವ್ರಿಗೆ ಕೊಡೋಕ್ಕಿಂತ ಮುಂಚೆ ಮನೆಯಲ್ಲಿ ಅದಕ್ಕೆಲ್ಲ ಪೂಜೆನ ಮಾಡಿಬಿಟ್ಟು, ಸಂಕಲ್ಪ ಮಾಡಿಬಿಟ್ಟು ಪೂಜೆ ಮಾಡಿ ಆಮೇಲೆ ನೀವು ದೇವ್ರಿಗೆ ಅರ್ಪಿಸ್ಬೇಕು. ಇಷ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾಯ್ತು. ಇವಾಗ ಗಣಪತಿಗೆ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಗಣಪತಿ ಮತ್ತೆ ಗೌರಮ್ಮನ ದರ್ಶನವನ್ನ ನೀವು ಕೂಡ ಮಾಡಿವ್ರಂತೆ. ನೋಡಿದ್ರಲ್ಲ, ಸಂಕಷ್ಟರ ಚತುರ್ಥಿ ದಿನ ನಮ್ಮ ಏರಿಯಾದಲ್ಲಿ ಯಾವ ರೀತಿ ಗಣಪತಿ ಮತ್ತೆ ಗೌರಮ್ಮನನ್ನ ಕೂರಿಸಿದ್ದಾರೆ ಅಂತ. ಪೂಜೆನೂ ಕೂಡ ತುಂಬಾನೇ ಚೆನ್ನಾಗಾಯ್ತು, ಮತ್ತೆ ದರ್ಶನನೂ ಕೂಡ ತುಂಬಾನೇ ಚೆನ್ನಾಗಾಯ್ತು. ಗಣಪತಿಯನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅಂತ ಅನ್ನಿಸ್ತಾನೆ ಇತ್ತು. ಎಷ್ಟು ನೋಡಿದ್ರೂ ಕೂಡ ಸಾಕಾಗ್ತಾ ಇರ್ಲಿಲ್ಲ. ಇದಿಷ್ಟು ಕೂಡ ನಾನಿವತ್ತು ಸಂಕಷ್ಟರ ಚತುರ್ಥಿ ಮಾಡಿದಂಥ ಪೂಜೆಯ ವಿಧಾನ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.